ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಆಧಾರ್ ಕಾರ್ಡ್ ಬೇಕು ಅಂತ ಆಫೀಸರ್ಸ್ನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವ್ರಿಗೆ ಆಧಾರ್ ಕಾರ್ಡ್ ಬೇಕು ಅಂತ ಆಫೀಸರ್ಸ್ ಕೇಳಿರ್ತಾರೆ. ಆಗ ಸಹನಾ ಅವರು ಏನು ಮಾಡಬೇಕು ಅಂತ ಗೊತ್ತಾಗದೆ ಕಾಲಿದ್ದಂಥ ಪೊಲೀಸ್ ಕಾನ್ಸ್ಟೇಬಲ್ಗೆ, ಸರ್ ನಾನು ಇವಾಗ ಊರಿಗೆ ಹೋಗಲೇಬೇಕಾ ಸಾಹೇಬ್ರೆ ಅಂತ ಕೇಳ್ತಾರೆ. ಆಗ ಪೊಲೀಸ್ ಕಾನ್ಸ್ಟೇಬಲು, ನೀನು ಇವಾಗ ಊರಿಗೆ ಹೋಗಲೇಬೇಕು ಕಣಮ್ಮ, ಅಲ್ಲೇನೆ ನೀನು ಕಂಪ್ಲೇಂಟ್ ಕೊಟ್ಟು ಆಧಾರ್ ಕಾರ್ಡ್ನ ಮಾಡಿಸ್ಬೇಕು ಅಂತ ಹೇಳಿದ್ದಕ್ಕೆ ಸಹನಾ ಅವರು ಊರಿಗೆ ಹೊರಟು ನಿಂತಿದ್ದಾರೆ. ಈ ಕಡೆ ಬಂಗಾರಮ್ಮ ಮತ್ತು ಸ್ನೇಹ ವಸುನ ಮಾತಾಡ್ಸೋದಿಕ್ಕೆ ಅಂತ ಹೋಗಿರ್ತಾರೆ. ಆಗ ವಸು ಮತ್ತು ಸ್ನೇಹ ಬಂಗಾರಮ್ಮ ಮೂರು ಜನನೂ ಕೂಡ ಒಟ್ಟಿಗೆ ಮಾತಾಡ್ತಾ ಇರ್ತಾರೆ. ಆಗ ನಂಜಮ್ಮ ಬಂಗಾರಮ್ಮನ್ನ ನೋಡಿ ನಾಟಕ ಮಾಡಿಕೊಂಡು ವಸುಗೆ ಹಾಲನ್ನು ತಗೊಂಡು ಬಂದು ಕೊಡ್ತಾರೆ. ಅದೇ ಸಮಯಕ್ಕೆ ಬಂಗಾರಮ್ಮನೂ ಕೂಡ ನಿನಗೋಸ್ಕರ ಹಣ್ಣುಗಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ ತಗೋ ವಸು ಅಂತ ಕೊಡೋಕೆ ಹೋದರೆ ಆಗ ನಂಜಮ್ಮ ಯಾವುದೇ ಕಾರಣಕ್ಕೂ ಈ ಹಣ್ಣುಗಳನ್ನೆಲ್ಲ ಇಸ್ಕೋಬೇಡ, ತಗೋಬೇಡ ನೀನು ಅಂತ ಹೇಳ್ತಾರೆ. ಆಗ ಎಲ್ಲರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಬಂಗಾರಮ್ಮ ಮತ್ತು ಸ್ನೇಹ ವಸುನ ಮಾತಾಡಿಸ್ಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಗ ರಾಧಾಳಿಗಂತೂ ಸ್ನೇಹ ಮತ್ತು ಬಂಗಾರಮ್ಮ ಜೊತೆಯಲ್ಲಿ ಇರೋದನ್ನ ನೋಡಿ ತುಂಬಾನೇ ಉರ್ಕೊಳ್ತಾ ಇರ್ತಾರೆ. ಅವರಿಬ್ರು ಅನ್ಯೋನ್ಯವಾಗಿ ಇರೋದನ್ನ ನೋಡಿ ರಾಧಾಗೆ ಸ್ವಲ್ಪನೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಆಗ ರಾಧಾ, ನಾನು ಇವರಿಬ್ಬರನ್ನು ಇಷ್ಟು ಹತ್ರ ಆಗೋದಕ್ಕೆ ಬಿಟ್ಬಿಟ್ನಾ, ಇನ್ನು ಮುಂದೆ ಇದನ್ನೆಲ್ಲ ಮುಂದುವರಿಯೋದಕ್ಕೆ ನಾನು ಮಾತ್ರ ಬಿಡೋದಿಲ್ಲ, ಇದಕ್ಕೆಲ್ಲ ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸ್ನೇಹ ರಾಧಾ ಹತ್ರ ಬರ್ತಾರೆ. ಆಗ ರಾಧಾ ಎಲ್ಲರ ಮುಂದೆ ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಕೊಂಡಿರೋ ನಮ್ಮ ಬಂಗಾರತ್ತೆ ಹೇಗೆ ನಿನ್ನನ್ನು ಕತ್ತಿಡಿದು ಎಲ್ಲರ ಮುಂದೆ ಹೊರ ಹಾಕ್ತಾರೆ ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ ಸ್ನೇಹಗೆ ರಾಧಾ ಹೇಳಿದ ಮಾತನ್ನ ಕೇಳಿ ತುಂಬಾ ನಗು ಬರ್ತಾ ಇರುತ್ತೆ. ಕನಸು ಕಾಣೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರಾಧಾ, ನಾನು ನಿನ್ನನ್ನು ಯಾವುದಕ್ಕೂ ಕೂಡ ತಡೆಯೋದಿಲ್ಲ ರಾಧಾ, ಇನ್ಫ್ಯಾಕ್ಟ್ ನಿನ್ನ ಆಸೆಗಳೆಲ್ಲ ನೆರವೇರಲಿ ಅಂತ ನಾನು ವಿಶ್ ಕೂಡ ಮಾಡ್ತೀನಿ, ಆಲ್ the best Radha ಅಂತ ಶೇಕ್ ಹ್ಯಾಂಡ್ ಕೊಡೋದಿಕ್ಕೆ ಅಂತ ಹೋಗ್ತಾರೆ. ಆಗ ರಾಧಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ರಾಧಾ, ಬೇಡ ಸ್ನೇಹ, ನನ್ನನ್ನು ಆಡ್ಕೋಬೇಡ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನಾನೇನು ಆಡ್ಕೊಳ್ತಾ ಇಲ್ಲ ರಾಧಾ, ಇಷ್ಟು ದಿನ ನೀನು ಪುಟ್ಟಕ್ಕನ ಮಗಳು ಸ್ನೇಹನ ನೋಡಿದ್ಯಾ, ನೀನೇನಾದರೂ ಆ ರೀತಿ ಮಾಡಿದ್ರೆ ಬಂಗಾರಮ್ಮನ ಸೊಸೆ ಸ್ನೇಹನ ನೋಡಬೇಕಾಗುತ್ತೆ ಅಂತ ಸ್ನೇಹ ಅವರು ರಾಧಂಗೆ ವಾರ್ನಿಂಗ್ ಮಾಡ್ತಾರೆ. ಆಗ ರಾಧಂಗಂತೂ ಸ್ನೇಹ ಹೇಳಿದ ಮಾತನ್ನು ಕೇಳಿ ತುಂಬಾ ಕೋಪ ಬರ್ತಾ ಇರುತ್ತೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.